ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಸವಿಕನ್ನಡ ಪಠ್ಯಪುಸ್ತಕದ ಪದ್ಯ 1 ವಂದನೆ ಪದ್ಯವನ್ನು ಓದೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ವಂದನೆ ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಎಲ್.ಕೆ. ಕಂಬಾರ. ನೋಡಿ, ವಂದನೆ ವ ಅನುಸ್ವಾರ the ನಾಗೆ ಏತ್ವ ವಂದನೆ. ನೆಕ್ಸ್ಟು ಪದ್ಯ ಪ ದಾಗೆ ಯಾವತ್ತಕ್ಷರ ಪದ್ಯ. ಕವಿ ಕ ತಲೆಕಟ್ಟು ವಾಗೆ ಗುಡಿಸು ಕವಿ. ಎಲ್ ಎ ಅರ್ಧಳ ವಿತೌಟ್ ಸ್ವರ ಎಲ್ ಕೆ ಕಾಗೆ ಏತ್ವ ಕಂಬಾರ. ಕ ಅನುಸ್ವಾರ ಕಾಗೆ ತಲಕಟ್ಟು ಅನುಸ್ವಾರ, ಇದನ್ನ ಸೊನ್ನೆನ ಅನುಸ್ವಾರ ಅಂತೀವಿ. ಬಾಗೆ ದೀರ್ಘ ಬಾ ಇಲಿ ಬಾ ಬಾ ರಾಗೆ ತಲೆಕಟ್ಟು ಕಂಬಾರ. ಕವಿ ಎಲ್.ಕೆ. ಕಂಬಾರ. ಇನ್ನು ಈ ಪದ್ಯವನ್ನು ರಾಗವಾಗಿ ಓದಿ ಅಂತ ನಿಮಗೆ ಕೇಳಿದ್ದಾರೆ. ಯಾವ ರೀತಿಯಾಗಿ ಪದ್ಯವನ್ನು ಓದೋದು ಜೊತೆಗೆ ಹಾಡೋದು ಹೇಗೆ ಅಂತ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನವಮಾಸ ನಾಗೆ ತಲಕಟ್ಟು ವಾಗೆ ತಲಕಟ್ಟು ಮಾಗೆ ಇಳಿ ಸಾಗೆ ತಲಕಟ್ಟು ನವಮಾಸ. ಹಾಗೆ ಓತ್ವ ತಾಗೆ ಒತ್ತಕ್ಷರ ತ ಕೊಂಬು ಹೊತ್ತು. ನ ನಾವತ್ತು ನ ನಾಗೆ ಕೊಂಬು ನ ತಲೆಕಟ್ಟು ನ ನ ತಲೆಕಟ್ಟು ಜೊತೆಗೆ ಒತ್ತಕ್ಷರ ನೂಗೆ ಕೊಂಬು ನನ್ನನು. ಹೆತ್ತ ಹಾಗೆ ಹೇತ್ವ ತ ತಲೆಕಟ್ಟು ಒತ್ತು ತ ಕೊಂಬು ಹೆತ್ತು. ಸಾಕಿದ ಸಾಗೆ ಇಳಿ ಸಾ ಕಾಗೆ ಗುಡಿಸು ಕಿ ದಾಗೆ ತಲೆಕಟ್ಟು ಸಾಕಿದ. ತಾಯಿಗೆ ತಾಗೆ ಇಲಿ ಯಾಗೆ ಗುಡಿಸು ಗಾಗೆ ಏತ್ವ ತಾಯಿಗೆ. ವ ತಲೆಕಟ್ಟು ವ ಅನುಸ್ವಾರ the ತಲೆಕಟ್ಟು the ನ ಏತ್ವ ನೆ ವಂದನೆ. ನೋಡಿ, ನವಮಾಸ ಹೊತ್ತು ನನ್ನನು ಹೆತ್ತು ಸಾಕಿದ ತಾಯಿಗೆ ವಂದನೆ. ನೆಕ್ಸ್ಟ್ ಪ್ಯಾರ ಓದೋದು ಹೇಗೆ ಅಂತ ನೋಡೋಣ. ಸೆಕೆಂಡ್ ಪ್ಯಾರ. ಮ ಐತ್ವ ಮೈ ಮಾಗೆ ಕೊಂಬು ಮು ರಾಗೆ ಗುಡಿಸು ರಾಗೆ ಗುಡಿಸು. ಮಾ ಐತ್ವ ಮೈ ಮಾಗೆ ಕೊಂಬು ರಾಗೆ ಗುಡಿಸು ಮೈ ಮುರಿ. ದುಡಿದು ದಾಗೆ ಕೊಂಬು ತಲೆಕಟ್ಟು ಡಾಗೆ ಗುಡಿಸು ದಾಗೆ ಕೊಂಬು ದುಡಿದು.
ನನ್ನನು, ನ ತಲೆಕಟ್ಟು ನ, ನ ತಲೆಕಟ್ಟು ನ ಒತ್ತು ನ, ನ ತಲೆಕಟ್ಟು ನ ಕೊಂಬು, ನನ್ನನು. ಸಲುಹಿ, ಸಲುಹಿ, ಸಾಗೆ ತಲೆಕಟ್ಟು ಲಾಗೆ ಕೊಂಬು ಹಾಗೆ ಗುಡಿಸಿ, ಸಲುಹಿ. ಬೆಳೆಸಿದ, ಬ ಏತ್ವ ಬೆ, ಲ ಏತ್ವ ಲೆ, ಸ ಗುಡಿಸು ಸಿ, the ತಲೆಕಟ್ಟು the, ಬೆಳೆಸಿದ. ತ ತಲೆಕಟ್ಟು ತ ಅನುಸ್ವಾರ, the ಏತ್ವ ದೆ, ಗ ಏತ್ವ ಗೆ, ತಂದೆಗೆ. ವ ತಲೆಕಟ್ಟು ವ ಅನುಸ್ವಾರ, the ತಲೆಕಟ್ಟು the, ನ ಏತ್ವ ನೆ, ವಂದನೆ. ಮೈಮುರಿ ದುಡಿದು ನನ್ನನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. Next para. ವ ಗುಡಿಸಿ ವಿ ದಾಗೆ ಇಲಿ ಯಾವತ್ತಕ್ಷರ? ವಿದ್ಯಾ ಬುದ್ಧಿ, ಬಾಗೆ ಕೊಂಬು, ದಾಗೆ ದಾವತ್ತಕ್ಷರ, ದಾಗೆ ಇಲಿ ದಾವತ್ತು the, ಬುದ್ಧಿ. ಬಾ ಇಲಿ ಬಾ, ಲಾಗೆ ಯಾವತ್ತಕ್ಷರ? ಲ್ಯ, ದಾಗೆ ಗುಡಿಸಿ, ಬಾಲ್ಯದಿ. ಬಾ ಇಲಿ ಬಾ, ಲಾ ತಲೆಕಟ್ಟು ಲ ಯಾವತ್ತಕ್ಷರ? ಬಾಲ್ಯ, ದಾಗೆ ಗುಡಿಸಿ, ಬಾಲ್ಯದಿ. ಕಲಿಸಿ, ಕ ತಲೆಕಟ್ಟು ಕ, ಲಾಗೆ ಗುಡಿಸಿ ಲಿ, ಸಾಗೆ ಗುಡಿಸಿ ಸಿ, ಕಲಿಸಿ. ಕ ತಲೆಕಟ್ಟು ಲ ಗುಡಿಸಿ ಸ ಗುಡಿಸಿ, ಕಲಿಸಿ. ಹ ತಲೆಕಟ್ಟು ಹ, ರ ತಲೆಕಟ್ಟು ರ, ಸ ಗುಡಿಸಿ ಸಿ, the ತಲೆಕಟ್ಟು the, ಹರಸಿದ. ಗಾಗೆ ಕೊಂಬು, ರಾಗೆ ಕೊಂಬು, ತಲೆಕಟ್ಟು ಗ ತಲೆಕಟ್ಟು ಗ ಕೊಂಬು, ರ ತಲೆಕಟ್ಟು ರ ಕೊಂಬು, ವಾಗೆ ಗುಡಿಸಿ ಗಾಗೆ ಏತ್ವ, ಗುರುವಿಗೆ ವಂದನೆ. ವ ತಲೆಕಟ್ಟು ವ ಅನುಸ್ವಾರ, the ತಲೆಕಟ್ಟು the, ನ ಏತ್ವ ನೆ, ವಂದನೆ. ನೋಡಿ, ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. Next para.
ಬ ತಲೆಕಟ್ಟು ಬ, ಗ ಏತ್ವ ಗೆ, ಬಗೆ, ಬ ಗೆ, ಬಗೆ ಬಗೆ, ರ ಓತ್ವಂದೀರ್ಘ ರೋ, ಗ ತಲೆಕಟ್ಟು ಗ, ವ ತಲೆಕಟ್ಟು ವ, ರೋಗವ, ವ ಇಲಿ ವಾ, ಸ ಗುಡಿಸಿ ಸಿ, ವಾಸಿ, ಮಾ ಇಲಿ ಮಾ, ಡಾಗೆ ಕೊಂಬು ಡೂ, ವಾಗೆ ಏತ್ವ ವೆ, ಮಾಡುವೆ, ವ ಐತ್ವ why, the ಐತ್ವ ದೈ, ಗೆ ಏತ್ವ ಗೆ, ವೈದ್ಯಗೆ, ಮ ಇಲಿ ಮಾ, ಡಾಗೆ ಕೊಂಬು, ವಾಗೆ ಏತ್ವ, ಮಾಡುವೆ, ವ ತಲೆಕಟ್ಟು ವ, ಅನುಸ್ವಾರ, the ತಲೆಕಟ್ಟು the, ನ ಏತ್ವ ನೆ, ವಂದನೆ, ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಇದು ಪದ್ಯ ಓದೋದು. ಈಗ ಪದ್ಯವನ್ನು ಹಾಡೋದು ಹೇಗೆ ಅಂತ ನೋಡೋಣವಾ? ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಇನ್ನೊಂದ್ಸಲ ಹಾಡೋಣವಾ? ನಾನು ಓದಬೇಕಾದ್ರೆ ನೀವು ಕೂಡ ನನ್ನ ಜೊತೆ ರಿಪೀಟ್ ಮಾಡಿ ಸೆಕೆಂಡ್ ಟೈಮ್. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. Second para. ಮೈ ಮುರಿದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಇನ್ನೊಂದ್ಸಲ. ಮೈ ಮುರಿದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. Last para. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಇನ್ನೊಂದ್ಸಲ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ನೆಕ್ಸ್ಟ್ ಪ್ಯಾರ ನೋಡಿ. ನ ಗುಡಿಸಿ ನೀ, ತ ತಲೆಕಟ್ಟು ಯಾವತ್ತಕ್ಷರ, ದಾಗೆ ಗುಡಿಸಿ, ನಿತ್ಯದಿ ದುಡಿದು, ದಾಗೆ ಕೊಂಬು, ಡಾಗೆ ಗುಡಿಸಿ, ದಾಗೆ ಕೊಂಬು, ದುಡಿದು.
ಅನ್ನವ, ಅ ನಾಗೆ ಒತ್ತು ನ, ಅನ್ನ, ವಾಗೆ ತಲೆಕಟ್ಟು, ಅನ್ನವ ನೀಡುವ, ನಾಗೆ ಗುಡಿಸಿನ ದೀರ್ಘ ನೀ, ನ ಗುಡಿಸಿನ ದೀರ್ಘ ನೀ, ಡಾಗೆ ಕೊಂಬು ಡು, ವಾಗೆ ತಲೆಕಟ್ಟು, ನೀಡುವ. ನೋಡಿ, ನಾ ಗುಡಿಸಿನ ದೀರ್ಘ ನೀ, ಡಾಗೆ ಕೊಂಬು, ವಾಗೆ ತಲೆಕಟ್ಟು, ನೀಡುವ. ರ ಐತ್ವ ರೈ, ತ ತಲೆಕಟ್ಟು ತ, ಗಾಗೆ ಏತ್ವ, ರೈತಗೆ. ಮಾ ಇಲಿ ಮಾ, ಡಾಗೆ ಕೊಂಬು, ವಾಗೆ ಏತ್ವ, ಮಾಡುವೆ. ವ ತಲೆಕಟ್ಟು ವ, ಅನುಸ್ವಾರ, ದಾಗೆ ತಲೆಕಟ್ಟು, ನಾಗೆ ಏತ್ವ, ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನೆಕ್ಸ್ಟ್ ಪ್ಯಾರ ಹಾಡೋದು ಹೇಗೆ ಅಂತ ನೋಡೋಣ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಇನ್ನೊಮ್ಮೆ, ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. Next last para. ನಾಡಿನ ಇದು ನ ಇಲ್ಲಿ ನಾ, ಡಾಗೆ ಗುಡಿಸು, ನ ತಲೆಕಟ್ಟು ನ, ನಾಡಿನ ರಕ್ಷಣೆ, ರ ರಾಗೆ ತಲೆಕಟ್ಟು, ಕಾಗೆ ಕ್ಷ ಒತ್ತಕ್ಷರ, ರಕ್ಷ, ನಾಗೆ ಏತ್ವನ್ ದೀರ್ಘ ಏತ್ವ, ನಾಗೆ ಏತ್ವ, ರಕ್ಷಣೆ ನಿತ್ಯದಿ, ನ ಇಲ್ಲಿ ನೀ, ನ ಗುಡಿಸಿ ನೀ, ತಾಗೆ ಯಾವತ್ತಕ್ಷರ, ದಾಗೆ ಗುಡಿಸಿ, ನಿತ್ಯದಿ ಮಾ, ಮಾಯಿಲಿ ಮಾ, ಡಾಗೆ ಕೊಂಬು, ವ ತಲೆಕಟ್ಟು, ಮಾಡುವ, ನಿತ್ಯದಿ ಮಾಡುವ, ಯಾಗೆ ಓತ್ವಂದೀರ್ಘ ಯೋ, ಧ ಮಹಾಪ್ರಾಣ ಧಗೆ ತಲೆಕಟ್ಟು ಧ, ಗಾಗೆ ಏತ್ವ ಗೆ, ಯೋಧಗೆ ಮಾಡುವೆ, ಮಾಯಿಲಿ ಮಾ, ಡಾಗೆ ಕೊಂಬು, ವಾಗೆ ಏತ್ವ, ಮಾಡುವೆ ವಂದನೆ, ವ ತಲೆಕಟ್ಟು ವ, ಅನುಸ್ವಾರ, the ತಲೆಕಟ್ಟು the, ನ ಏತ್ವ ನೆ, ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಹಾಡೋದು ಹೇಗೆ ಅಂತ ನೋಡೋಣವಾ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಇನ್ನೊಮ್ಮೆ, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ನೋಡಿದ್ವಲ್ಲ ಮಕ್ಕಳೇ, KLLK Kambara ಕವಿ ರಚನೆ ಮಾಡಿರುವಂತಹ ಒಂದನೇ ಪದ್ಯ ಓದೋದು ಜೊತೆಗೆ ಹಾಡೋದು ಹೇಗೆ ಅಂತ ಕೂಡ ತಿಳ್ಕೊಂಡಿದ್ದೀವಲ್ವಾ? ಮುಂದಿನ ವಿಡಿಯೋದಲ್ಲಿ ಪದ್ಯದ ಸಾರಾಂಶವನ್ನು ಕೂಡ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.